Welcome back to my channel. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವರು ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ. ಇವತ್ತು ನನ್ನ ಮಗನ ದೇಶಭಕ್ತಿನ ನಿಮಗೆ ತೋರಿಸ್ತೀನಿ. ಈ ದೇಶಭಕ್ತಿನ ಕಡಿಮೆ ಮಾಡೋಕ್ಕಂತೂ ನನ್ನ ಕೈ ಆಗ್ತಾ ಇಲ್ಲ. ನಿಮಗೇನಾದರೂ ಗೊತ್ತಾದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಅದು ಹೇಗೆ ಅಂತೀರಾ, ಯಾವ ರೀತಿ ದೇಶಭಕ್ತಿ ಜಾಸ್ತಿ ಆಗಿದೆ ಅಂತ ತಿಳ್ಕೊಳ್ತೀರಾ? ಬನ್ನಿ ಹಾಗಾದರೆ ನಾನು ತೋರಿಸ್ತೀನಿ. ಇವತ್ತು ನನ್ನ ಮಗನ ದೇಶಭಕ್ತಿ ತೋರಿಸ್ತೀನಿ ನಿಮಗೆ. ವೆಯ್ಟ್ ಮಾಡಿ,
ಆದ್ರೆ ನನಗೆ ತುಂಬಾ ಎಕ್ಸ್ಪೆಕ್ಟ್ ಮಾಡಿದೆ ನೀನ್ ಬಂದಾಗ ನಿನ್ ಗೆಟಪ್ ಆಗಲಿ, ಅವನು ಫಸ್ಟ್ ಯಾರು ಸಖತ್ ಕಂಡೆ ಕಣೋ ನೀನು, ಅದಕ್ಕಿಂತ ನೀನ್ ಹೊಟ್ಟೆ ಅಂತೂ ಸಖತ್ತಾಗಿ ಡ್ಯಾನ್ಸ್ ಮಾಡು.
ತೋರಿಸಿ ಪುಟ್ಟ, ತೋರಿಸಿ ತೋರಿಸಿ. ಇದು ಏನು ಬುಕ್ಕು?
ಅವ್ರು ಮಾಡಲ್ಲ ಅಂತ ಏನೇ ಅವ್ರು ಹೇಳ್ಕೊಟ್ರು ಕೂಡ definitely they can do it. They are better artist. Abhit ಅಂತೂ ತುಂಬಾ ಇಂಪ್ರೂವ್ ಆಗಿದ್ದಾನೆ. ಬಟ್ ಏನೋ ಒಂದು ಮಿಸ್ಸಿಂಗ್ ಕಣೋ, ಏನೋ ನಂಗೆ ಅರ್ಥ ಆಗ್ತಿಲ್ಲ. ಅಂದ್ರೆ ಪೂರ್ತಿ ಹೊಗಳಕ್ಕೂ ನಂಗೆ ಆಗ್ತಾನೆ ಇಲ್ಲ. ಅಜಯ್ ಅವರಿಬ್ರು ಎಲ್ಲಿ ಅಂತಾರೆ ಕೇಳ್ಕೊ, ಆಮೇಲೆ ನಂಗೆ ಗೊತ್ತಿಲ್ಲ. I I am disappointed. ಇಲ್ಲ, ನನಗೂ ಸೇಮ್ ಒಪಿನಿಯನ್. ನನಗೆ ಜೋರಾಗಿ ಮಳೆ.
ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ದೇಶಭಕ್ತಿನ ಪ್ರದರ್ಶನ ಮಾಡ್ತಾ ಇದ್ದಾರೆ ಇವರು ಅಂತ. ಇದನ್ನು ಕಡಿಮೆ ಮಾಡೋಕ್ಕಾಗ್ತಾ ಇಲ್ಲ. ಕಡಿಮೆ ಮಾಡೋದು ಎಷ್ಟು ಮಟ್ಟಿಗೆ ಸರಿನೋ ತಪ್ಪೋ ಅದೂ ನನಗೆ ಗೊತ್ತಿಲ್ಲ. ನಿಮಗೇನಾದರೂ ಸಜೆಷನ್ ಕೊಡಬೇಕು ಅಂತ ಇದ್ದರೆ ಕಮೆಂಟ್ ಮುಖಾಂತರ ಸಜೆಸ್ಟ್ ಮಾಡ್ಬೋದು. ಇವನ ದೇಶಭಕ್ತಿನ ಕಡಿಮೆ ಮಾಡ್ಬೋದು. ಯಾಕಂದರೆ ಎಲ್ಲೆಲ್ಲೂ ಫ್ಲ್ಯಾಗ್ನ ಬರೀತಾರೆ, ಎಲ್ಲ ಕಡೆ ಫ್ಲ್ಯಾಗ್ ಇರಬೇಕು ಅವನಿಗೆ. ಒಂದು ಹೋಮ್ವರ್ಕಲ್ಲಿ ಒಂದು ಡ್ರಾಯಿಂಗ್ನ ಡ್ರಾ ಮಾಡಿಬಿಟ್ಟು ಕಲರಿಂಗ್ ಮಾಡಿಬಿಟ್ಟ ಅಂತ ಅಂದರೆ ಒಂದು ಮ್ಯಾಂಗೋ ಮೇಲೂ ಅವನು ತ್ರೀ ಕಲರ್ಸು ಏನು ಫೋರ್ ಕಲರ್ಸ್ ಇದೆ ನಮ್ಮ ಇಂಡಿಯನ್ ಫ್ಲ್ಯಾಗ್ ಮೇಲೆ, ಅದನ್ನು ಕಲರಿಂಗ್ ಮಾಡೋಕ್ಕೆ ಹೋಗ್ತಾನೆ. ಇದೇ ರೀತಿ ಪ್ರತಿ ಒಂದು ಹೋಮ್ವರ್ಕಲ್ಲೂ ಆ ಮ್ಯಾಮಿಗೆ ಅದು ಏನು ಅನ್ಸಿದೆಯೋ ಗೊತ್ತಿಲ್ಲ, ನನಗಂತೂ ಈ ಮಟ್ಟಿಗೆ ದೇಶಭಕ್ತಿ ಬೆಳೆದು ಬಿಡ್ತಲ್ಲ ನನ್ನ ಮಗನ ತಲೆಯಲ್ಲಿ ಅಂತ ಒಂದು ಕಡೆ ಖುಷಿನೋ ಒಂದು ಕಡೆ ಬೇಜಾರೋ ಏನು ಹೇಳ್ಕೊಳಕ್ಕಾಗ್ತಾ ಇಲ್ಲ. ಈಗ ನೀವು ನೋಡಿದಿರಲ್ಲ, ನಿಮಗೇನು ಅನ್ನಿಸ್ತು ಅಂತ ನೀವು ಕಮೆಂಟ್ ಮುಖಾಂತರ ತಿಳಿಸಿ. Thank you. ಮತ್ತೆ ಬರ್ತೀನಿ ಮುಂದಿನ ವೀಡಿಯೋದಲ್ಲಿ.